ನೀವು ಹೇಳಬೇಕಾದ್ರೆ ಒಂದೇ ಸಲ ತಾನೇ how are you ಅಂತ ಕೇಳೋದು.
ಹಾಂ, ಎಸ್ ಸರ್, ಕೇಳಿಸ್ತು.
ನೀವು ಹೇಳಬೇಕಾದ್ರೆ ಒಂದೇ ಸಲ ಅವ್ರಿಗೆ ಕೇಳ್ತೀರಾ how are you ಅಂತ. ಇದು ನಾನು ಕೇಳಿದಾಗ ನಾನು how are you ಅಂತ ಕೇಳ್ತೀನಿ, ನೀವು ನಾನು ಚೆನ್ನಾಗಿದ್ದೀರಾ ಸರ್, ನೀವು ಹೇಗಿದ್ದೀರಾ, ಹೇಗಿದ್ದೀರಾ ಅನ್ನೋದು ನಾನು ಕೇಳಿರ್ತೀನಿ, ನೀವು ಕೇಳಿರ್ತೀರಾ. ಹಾಗಂತ ಅದು ರಿಪೀಟ್ ಆಗಲ್ಲ. ನೀವೇ ಇನ್ನು ಎರಡನೇ ಸಲ ಹೇಳಿದಾಗ ರಿಪೀಟ್ ಆಗುತ್ತೆ. Okay, so I am good, thanks, how about you? I am doing well, thanks, how about you? I am doing well, thanks for asking, what about you? How are you? How about you? I am great, thanks for asking, what about you? Couldn't be better, thanks for asking, what about you? ಅಷ್ಟೇ. ಎಲ್ಲದರಲ್ಲೂ thanks, ಆಮೇಲೆ ಮತ್ತೆ ನಾವು ರಿಪೀಟ್ ಕೇಳಬೇಕು. How are you ಅಂತ ಕೇಳ್ಬೋದು, what about you, how about you ಅಂತಲೂ ಕೇಳ್ಬೋದು. Okay, that's how it works.
So ಅದನ್ನ ಹಂಗೆ ಕಟ್ ಎಂಡ್ ಮಾಡದೆ ನೆಕ್ಸ್ಟ್ ಅದನ್ನ ಮುಂದುವರ್ಸ್ಬೋದು.
ಹಾಂ, ಎಕ್ಸಾಕ್ಟ್ಲಿ. ನೀವು ಕೇಳಬೇಕು, ಅದೇ ಮರ್ಯಾದೆ ತಾನೆ. ನೀವೀಗ ನಾನು ಚೆನ್ನಾಗಿದ್ದೀನಿ, ಈಗ ನಾನು ದೀಪಕ್ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ ನೀವು ಹಾಂ ನಾನು ಚೆನ್ನಾಗಿದ್ದೀನಿ ಅಂತ ಹೇಳಿದ್ರೆ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ, ನೀವು ನನಗೆ ಕೇಳ್ತೀರಾ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಲ್ವಾ?
Yes sir.
ಅಲ್ಲ, ಸುಮಾರು ಜನ ಹೇಳಲ್ಲ, ಸುಮಾರು ಜನ ಕೇಳಲ್ಲ, because which means they are not polite, right?
Yes sir.
ಸುಮಾರು ಜನ ಕೇಳೋದು ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗ್ತಾ ಇರ್ತಾರೆ ಅವರು. Yeah, have you seen those people? Yes, right. ಹಾಗೆ ಆ್ಯಂಡ್ ಯಾ, let's see ಎಲ್ಲಿ ಹೇಳ್ತೇವೆ. ಹಾಂ, how are you doing today ಅದಾಯ್ತಲ್ವಾ? Okay. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. So how's it going, Deepak?
I am okay. What about you?
Yeah, what's up?
Thanks. Not bad. About
How are you?
you ಅಂತ ಕೇಳ್ಬೋದು sir.
About you ಹೆಂಗಾಗುತ್ತೆ? How about you? How about you ಅಥವಾ what about you? Okay, ನಾ how's everything?
I am doing all right.
Yeah, okay, next.
Thanks for
Friendly, yes, thanks for asking. How are you? Right, next, how's life? How's life? Negative ಆಗಿ ಹೇಳೋದಾದ್ರೆ.
I have been better. I have been better.
Okay, how are things?
Not doing too well.
Yes, ಇಲ್ಲಿ I have ಅಂತ ಹೇಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇದು have is a short form of have, is a contracted form of have. ಇಂಗ್ಲೀಷಲ್ಲಿ ತುಂಬ ಇದೆ ಅದು, ಕನ್ನಡದಲ್ಲೂ ನಾವು ಅದನ್ನು ಬಳಸ್ತೀವಿ, ಬಟ್ ಅದನ್ನು ಬರವಣಿಗೆಯಲ್ಲಿ ಕನ್ನಡದಲ್ಲಿ ಆ ಥರ ಇದು ಫಸ್ಟ್ ಆಫ್ ಹಾಕೋದಿಲ್ಲ. ಹ್ಯಾವ್ ಅನ್ನೋದನ್ನು ಶಾರ್ಟ್ ಫಾರ್ಮ್ ಮಾಡಿ ಹೇಳೋದು. ಇದರ ಅರ್ಥ ಏನು ಅಂದರೆ I have been better, ಅದನ್ನು I've been better, I been better. So ಅಲ್ಲಿ have pronounce ಆಗಲ್ಲ ಕಂಪ್ಲೀಟಾಗಿ, ಫಾಸ್ಟಾಗಿ ಮಾತಾಡಬೇಕಾದ್ರೆ ಪ್ರೊನೌನ್ಸ್ ಆಗಲ್ಲ. I been better. ಈಗ ನಾನು ಹಿಂಗೆ ಹೇಳಿದ್ರೆ okay, so how are you ಅಂತ ಕೇಳಿದ್ರೆ ಯಾ I been better ಅಂತ ಹೇಳಿದಾಗ ನಾನು ಹ್ಯಾವ್ ಅಂತ ಹೇಳೋದೇ ಇಲ್ಲ, ಐವ್ ಆ ಥರ ತುಂಬ ಇದೆ ಇಂಗ್ಲೀಷಲ್ಲಿ, ಅದನ್ನು ಮುಂದೆ ನೋಡೋಣ. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? It's very simple. ಈಗ ತುಂಬ ಕಾಂಪ್ಲಿಕೇಟೆಡ್ ಅಲ್ಲ ಇದು, ಜಸ್ಟ್ ನಿಮಗೆ how are you ಅನ್ನೋದಕ್ಕೆ ಮಾತ್ರ ನೀವು ಈ ಥರ ರೆಸ್ಪಾಂಡ್ ಮಾಡಬೇಕು. This is advance level and basic level as well. ಯಾಕೆಂದರೆ ನಾವು ಬರೀ ಬೇಸಿಕ್ ಲೆವೆಲಲ್ಲೇ how are you, I am fine, thank you ಸಾಕಲ್ಲ, ಅದಕ್ಕಿಂತ ಇನ್ನೇನು ಹೇಳಬೇಕು? ನೋ. ಯಾಕೆಂದರೆ ನಿಮಗೆ ಯಾರಾದರೂ ಈ ಥರ ಕೇಳಿದ್ರೆ ನೀವೇನು how do you do ಅಂತ ಯಾರಾದರೂ ಕೇಳಿಬಿಟ್ರೆ ಇವರೇನೋ ಕೇಳ್ತಿದಾರಲ್ಲ ಅಂತ ಅನ್ಸ್ಬಿಡುತ್ತೆ ನಿಮಗೆ, ರೈಟ್? ಸೊ ನಾನು ಕಲಿಬೇಕಾದ್ರೆ ಸ್ಪೆಸಿಫಿಕಲಿ ನಾನು ಸ್ವಲ್ಪ ಡೀಟೇಲ್ ಆಗಿ ನಿಮ್ಗೆ ಎಲ್ಲದನ್ನು ಹೇಳ್ಕೊಡ್ತೀನಿ. ಡೀಟೇಲ್ ಆಗಿರುತ್ತೆ, ಟೀಚಿಂಗು ಡೀಟೇಲ್ ಆಗಿರುತ್ತೆ. ಅದರಲ್ಲಿ ನೀವು ಯಾವುದ್ಯಾವುದನ್ನು ಫೋಕಸ್ ಮಾಡಬೇಕು ಅನ್ನೋದು ನಾನು ಹೇಳ್ತೀನಿ. ಯಾಕೆಂದರೆ ಅದನ್ನು ಹೇಳಿಲ್ಲ, ಇದನ್ನು ಹೇಳಿಲ್ಲ, ಇದು ಬಿಟ್ಟೆ ಅಂತ ನನಗೂ ಅನ್ಸ್ಬಿಡುತ್ತೆ. ಈಗ ಎಲ್ಲದನ್ನೂ ನಾನು ನಿಮಗೆ ಹೇಳ್ಕೊಡ್ಬೇಕು ಅಂತ ಇರುತ್ತೆ ಅಲ್ವಾ? ಸೊ ಹಾಗೆ there are more ways, ಇನ್ನೂ ಬೇರೆ ಥರನೂ ಹೇಳ್ತಾರೆ, ಬಟ್ ಇದು ಇಷ್ಟು ಸಾಕು ಅಂತ ನಾನು ಇಲ್ಲಿಗೆ ಇದು ಮಾಡಿರ್ತೀನಿ ಅಷ್ಟೇ. Okay, there are lot more ways to say how are you ಇನ್ನೂ ಹೇಳ್ತಾರೆ ಕೆಲವುದೆಲ್ಲ, ಬಟ್ ಅದೆಲ್ಲ ಜಾಸ್ತಿ ಬಳಸೋದಿಲ್ಲ. ಸೊ ಯಾವುದು ಕಾಮನ್ ಆಗಿ ಬಳಸ್ತಾರೆ ಅದನ್ನು ಮಾತ್ರ ನಾನು ತೊಗೊಂಡು ನಿಮಗೆ ಡೀಟೇಲ್ ಆಗಿ ಸ್ಪೆಸಿಫಿಕ್ ಆಗಿ ಹೇಳ್ತೀನಿ. ಇಲ್ಲಾಂದರೆ ಎಷ್ಟೊತ್ತು ಹೇಳಬೇಕಾದ ಅವಶ್ಯ.
80% how are you ಬಳಸ್ತಾರೆ.
ಎಸ್, 80% how are you ಬಳಸ್ತಾರೆ. ಅಂದರೆ how are you ಬಳಸೋದು ನೀವು ಜಾಸ್ತಿ ಲೈಕ್ ಕಾಮನ್ ಆಗಿ ಇಂಗ್ಲೀಷ್ ಮಾತಾಡ್ತಾರಲ್ಲ ಅವರು, ನೀವು ಸ್ಟ್ಯಾಂಡರ್ಡ್ ಆಗಿ ಇಂಗ್ಲೀಷ್ ಮಾತಾಡೋರು ಜಾಸ್ತಿ how are you ಬಳಸೋದು ಎಲ್ಲಿ ಗೊತ್ತಾ? ಅಫಿಷಿಯಲ್ ಆಗಿ ಮಾತ್ರ ಬಳಸ್ತಾರೆ. ನೀವು ಇಂಗ್ಲೀಷ್ ಮೂವೀಸ್ ಅಥವಾ ಇಂಗ್ಲೀಷ್ ಸೀರೀಸ್, ವೆಬ್ ಸೀರೀಸ್ ಎಲ್ಲ ನೋಡಿದಾಗ ಅದರಲ್ಲಿ ತುಂಬ ಜಾಸ್ತಿ how are you ಅಂತ ಕೇಳೋದು ಬಹಳ ಕಡಿಮೆ ಇರುತ್ತೆ. ಇದನ್ನೇ ಯೂಸ್ ಮಾಡ್ತಾರೆ ಅವರು. How's it going, what's up, ಆಮೇಲೆ ಹೌಸ್ ಎವ್ರಿಥಿಂಗ್, ಇದನ್ನೇ ಜಾಸ್ತಿ ಯೂಸ್ ಮಾಡ್ತಾರೆ. ಅಂದರೆ ಸ್ಥಳೀಯ ಭಾಷೆ ಯಾರ್ದಾಗಿರುತ್ತೆ ಅಥವಾ ಮಾತೃಭಾಷೆ ಯಾರ್ದಾಗಿರುತ್ತೆ ಅವರು ಇಂಗ್ಲೀಷಲ್ಲಿ ಅವರು ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡೋದು. ಸೊ ನಿಮಗೆ ಯಾವುದೇ ಒಂದು ಸೀರೀಸಲ್ಲಾಗಲಿ ಅಥವಾ ಯಾವುದೇ ಒಂದು ಇಂಟರ್ವ್ಯೂಲ್ಲಾಗಲಿ ಅಥವಾ ಯಾವುದೇ ಒಂದು ಫಾರ್ಮಲ್ ಮೀಟಿಂಗ್ಸಲ್ಲಾಗಲಿ ಈ ಥರದ್ದು ಎಲ್ಲ ಯೂಸ್ ಆಗುತ್ತೆ ಅದು. Okay, right. Okay, ನಾವು let's move on to the lesson. Okay, grammar ಲೆಸನಲ್ಲಿ ಇಂಗ್ಲೀಷಲ್ಲಿ first grammar is very important. Grammar ಜೊತೆಗೆ ನಾವು ಕಾನ್ವರ್ಸೇಷನ್, ಡೈಲಿ ಯೂಸ್ ಮಾಡುವಂತಹ ಸೆಂಟೆನ್ಸ್ಗಳು, ಆಮೇಲೆ ಪದಗಳು, ಇದನ್ನೆಲ್ಲ ನಾವು ಜೊತೆಗೆ ಸೈಮಲ್ಟೇನಿಯಸ್ಲಿ ಪ್ಯಾರಲಲ್ ಆಗಿ ಹೋಗೋಣ. ಓಕೆ, ನಾವು ನಮಗೆ ಮೇಯ್ನಾಗಿ ಈಗ ನಾವು ಏನಾದರೂ ಮಾತಾಡಬೇಕಾದ್ರೆ ನೀವೇ ಹೇಳಿ, ಸೆಂಟೆನ್ಸ್ ಮಾಡಬೇಕಾದ್ರೆ ಸೆಂಟೆನ್ಸಲ್ಲಿ ಏನಿರಬೇಕು? ಲೈಕ್ ಗ್ರಾಮೆಟಿಕಲ್ ಆಗಿ ಹೇಳ್ಬಿಡಿ. ಕಾಮನ್ ಆಗಿ ಕನ್ನಡದಲ್ಲಿ ಮಾತಾಡಬೇಕಾದ್ರೆ sentence
Subject, verb, object.
subject verb object. Okay,
Subject.
ಹಾಂ, yeah, subject verb object, right. So ಅದು ನಾವು ಗ್ರಾಮರ್ ಅಂತ ಹೋದಾಗ
ಸರ್, ಫಸ್ಟ್ ಸೆಂಟೆನ್ಸ್ ಮಾಡಬೇಕು ಅಂದ್ರೆ,
ಹೇಳಿ.
ಸರ್, ಫಸ್ಟ್ ಸೆಂಟೆನ್ಸ್ ಮಾಡ್ಬೇಕಾದ್ರೆ ಫಸ್ಟ್ ನಮ್ಗೆ ಅಕ್ಷರಗಳು ಬೇಕು ಸರ್.
ಅಲ್ಲ, ಅಕ್ಷರಗಳು ಬೇಕೇ ಬೇಕು, ಅದು ಬಿಟ್ಟು ನಾನು ಹೇಳ್ತಾ ಇರೋದು.
ಅಕ್ಷರಗಳು ಬೇಕು, ಆಮೇಲೆ ವರ್ಡ್ಸ್ ಬೇಕು, ವರ್ಡ್ಸ್ ಆದ್ಮೇಲೆ ಸೆಂಟೆನ್ಸ್ ಮಾಡೋಕ್ಕಾಗುತ್ತೆ ಸರ್.
ಹಾಂ, ಓಕೆ ಓಕೆ. ಅಲ್ಲ ಅಲ್ಲ, ಅದಲ್ಲ, ಅದು ಬೇಸಿಕ್ಕು. ಲೈಕ್ ಅಕ್ಷರಗಳು ಬೇಕು, ಪದಗಳು ಬೇಕು, ಪದಗಳಿಂದ ನಾವು ಸೆಂಟೆನ್ಸ್ ಮಾಡ್ತೀವಿ. ಓಕೆ, ಸರಿ. ಅದು ಲಿಟ್ರಲ್ ಮೀನಿಂಗ್ ಅದ್ರದ್ದು. ಓಕೆನಾ? ಮ್ಯೂಟ್ ಮಾಡ್ಕೊಳ್ಳಿ. ಹಾಂ, ಸರಿ.
Subject object.
ಆ subject object verb. Okay, but English ಬೇಡ, ಈಗ ಕನ್ನಡದಲ್ಲಿ ಹೇಳಿ. ನಾನು ಕೇಳ್ತಾ ಇರೋದು ನೀವು ಸಬ್ಜೆಕ್ಟ್.
ಸರ್, ನಾವು ಯಾರಿಗೆ ಹೇಳ್ತಿದೀವಿ, ಯಾರು ಏನ್ ಕೇಳ್ತಿದ್ದಾರೆ, ಅವ್ರು ಏನ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ನೀನೇನ್ ಮಾಡ್ತಿದ್ಯಾ
ಹಾಂ, ಅದೇ ನಾನು ಕೇಳ್ತಾ ಇರೋದು. ಸೊ ಮೇಯ್ನಾಗಿ ಕನ್ನಡದಲ್ಲಿ, ಹಾಂ, ಕನ್ನಡದಲ್ಲಿ ಇನ್ನೊಂದ್ಸಲ ಹೇಳೋದನ್ನ.
ಸರ್, ನೀವೇನ್ ಮಾಡ್ತಿದ್ದೀರಾ ಅನ್ನೋದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ನಾನು ಆ ತರ ಕೇಳ್ಬೋದು ಅದು ನೀನು ಅನ್ನೋದು
ಹ್ಞೂ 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 ಯಾ ಹ್ಞೂ
ಮತ್ತೆ ಕಾಲಮಾನಗಳು ಡಿಪೆಂಡ್ ಆಗುತ್ತೆ ಸರ್.
ಆಬ್ಜೆಕ್ಟ್ ಆಗುತ್ತೆ.
Sir,
ಸ್ಥಾನಮಾನಗಳು ಅಂದರು
ಅಂದ್ರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಇವುಗಳ ಮೇಲೆ ವಾಕ್ಯಗಳು ರಚನೆ ಆಗುತ್ತೆ.
ಕ್ರಿಯಾಪದ
ಹ್ಞೂ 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 ಎಸ್ ಎಸ್ ಓಕೆ. ಸೊ ನಿಮಗೆ ಕನ್ನಡದಲ್ಲಿ ವ್ಯಾಕರಣ ಅಂತ ಏನು ನಮಗೆ ಬೇಕಾಗಲ್ಲ, ಯಾಕೆಂದರೆ ನಮಗೆ ಆಲ್ರೆಡಿ ಗೊತ್ತು, ನಾವು ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡೋದಿಲ್ಲ, ರೈಟ್? ಹಾಗಾದ್ರೆ ಇಂಗ್ಲೀಷಲ್ಲಿ ಅದು ಬೇಕಾಗುತ್ತೆ. ಅದಕ್ಕೆ ಬೇಸಿಕಲಿ ಸೆಂಟೆನ್ಸ್ ಅಂತ ಬಂದಾಗ ಯಾರ ಬಗ್ಗೆ ಮಾತಾಡ್ತೀವಿ? ಈಗ ಸುರೇಶ್ ನೀವು ಹೇಳಿದ್ರಿ, ನನ್ನ ಬಗ್ಗೆ ಕೇಳೋದಾದರೆ ನೀವೇನು ಮಾಡ್ತಾ ಇದ್ದೀರಾ? ಹಾಂ, ಇನ್ನೊಬ್ಬರ ಬಗ್ಗೆ ಕೇಳೋದಾದರೆ ಅವನೇನು ಮಾಡ್ತಾ ಇದ್ದಾನೆ, ಅವ್ರೇನು ಮಾಡ್ತಾ ಇದ್ದಾರೆ, ಏನು ಅಂತ ಬಂದಾಗ ಏನು ಅನ್ನೋ ಪ್ರಶ್ನೆ ಹಾಕೋದಾದರೆ, ಇಲ್ಲ ಸುಮ್ಮನೆ ಒಂದು ಸೆಂಟೆನ್ಸ್ ಹೇಳೋದಾದರೆ, ಸುಮ್ಮನೆ ಒಂದು ಸೆಂಟೆನ್ಸ್ ಹೇಳಿ ನೀವು ಏನೇ ಹ್ಞೂ
ಸರ್, ಅಂದ್ರೆ ನೀವು ಈಗ
Sir, what they are doing.
Sir, ಈಗ ನೀವು ಒಬ್ರು ಟೀಚರ್ ಆಗಿದ್ದೀರಾ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಈಗ ಅನಿಲ್ ಸರ್ ಟೀಚರ್ ಅಂತ ಹೇಳಿದ್ರೆ ಅನಿಲ್ ಸರ್ ಟೀಚರ್ ಆಗಿದ್ದಾರೆ ಅಂತ ಹೇಳ್ಬೋದು.
ಹಾಂ
ಆ ತರ ಒಂದು ಸಬ್ಜೆಕ್ಟ್ ಸೆಂಟೆನ್ಸ್ ಮಾಡ್ಬೋದು.
ಎಸ್ ಹಾಂ ಎಸ್ ಎಸ್ ಎಕ್ಸಾಕ್ಟ್ಲಿ. ಸೊ ಬೇಸಿಕ್ಕಾಗಿ ನಮಗೆ ಬೇಕಾಗಿರೋದು ಸೆಂಟೆನ್ಸ್ ಮಾಡಲಿಕ್ಕೆ ನಮಗೆ ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನಾನು ನನ್ನಿಂದಲೇ ಸೆಂಟೆನ್ಸ್ ಸ್ಟಾರ್ಟ್ ಮಾಡೋದಲ್ವಾ? ಈಗ ನನಗೆ ನಾನೊಬ್ಬ ವ್ಯಕ್ತಿ, ನಾನಿದಾಗಿದ್ದೀನಿ, ನಾನು ಅದು ಮಾಡ್ತೀನಿ, ನನ್ನ ಬಗ್ಗೆನೇ ನಾನು ಮಾತಾಡೋದಾದರೆ, ಸೊ ಬೇರೆ ಯಾರ ಬಗ್ಗೆನೂ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ನಾನು ಅಂತ ತೊಗೊಂಡು ನಾವು ಸೆಂಟೆನ್ಸ್ ಮಾಡೋದಾದರೆ ಎಲ್ಲ ಪ್ರಪಂಚದಲ್ಲಿರೋ ಸೆಂಟೆನ್ಸ್ನೆಲ್ಲ ನಾನು ಅಂತಲೇ ಹೇಳ್ಬೋದು ಅಲ್ವಾ? ಎಲ್ಲದನ್ನೂ ನೀವು ಕೂಡ ಹಾಕಿ ಹೇಳ್ಬೋದು. ನಾನು ಅನ್ನೋದು ಒಂದಾಯಿತು. ಕಾಮನ್ ಆಗಿ ಕನ್ನಡದಲ್ಲಿ ಅಲ್ಲ, ಯಾವುದೇ ಒಂದು ಲ್ಯಾಂಗ್ವೇಜಲ್ಲಿ ಮಾತಾಡಬೇಕು ಅಂತ ಹೇಳಿದ್ರೆ ನಮಗೆ ಒಂದಷ್ಟು ಪದಗಳು ಕಾಮನ್ ಆಗಿರುತ್ತೆ ಸೆಂಟೆನ್ಸ್.
ಸರ್, ಇದು ಉತ್ತಮ, ಮಧ್ಯಮ ಮತ್ತೆ ಭವಿಷ್ಯ.
ಬೇಡ ಬೇಡ, ಅದೆಲ್ಲ ಬೇಡ, ಅದು ನಾನು ಹೇಳ್ತೀನಿ ಆಮೇಲೆ. ಕನ್ನಡದಲ್ಲಿ ನಾನು ಸಿಂಪಲ್ ಆಗಿ ಹೇಳ್ತೀನಿ. ನೀವು ಆ ಗ್ರಾಮ್ಯಾಟಿಕಲ್ ಟರ್ಮ್ಸ್ ಎಲ್ಲ ಹೇಳಿದ್ರೆ ಅರ್ಥ ಆಗೋದಿಲ್ಲ. ನಾವು ಜನರಲ್ ಆಗಿ ಹೇಳ್ತೀನಿ, ಕಾಮನ್ ಆಗಿ ಹೇಳ್ತೀನಿ. ಈಗ ನನ್ನ ಬಗ್ಗೆ ನಾನು ಮಾತಾಡ್ತೀನಿ, ಹಾಗೆಯೇ ನಿಮ್ಮ ಬಗ್ಗೆ ಮಾತಾಡ್ಬೇಕು ನನಗೆ. ನೀವೆಲ್ಲ ಹೋಗಿದ್ರಿ, ಸೊ ನಿಮಗೆ ನಾನು ಅದೇನೋ ಕೆಲಸ ಕೊಟ್ಟಿದ್ದೆ ಅನ್ಮ ನೀವು ಅಂತಾಯಿತು, ಅಥವಾ ನೀನು, ನೀವು, ನೀನು ಅಂತ ಯೂಸ್ ಮಾಡ್ತೀವಿ. ಆಮೇಲೆ ಅವನೆಲ್ಲಿ ಹೋದ, ಅವಳೆಲ್ಲಿ ಹೋದ್ಲು, ಅವರೆಲ್ಲಿ ಹೋದರು, ಅದೆಲ್ಲಿ ಹೋಯ್ತು, ರೈಟ್? ಸೊ ನೀವು ಏನೇ ಸೆಂಟೆನ್ಸ್ ತೊಗೊಳ್ಳಿ, ಅದರಲ್ಲಿ ಒಂದು ನಾನಿರುತ್ತೆ, ನೀನಿರುತ್ತೆ, ಅದು ಅದು ಅನ್ನೋದು ಜಾಸ್ತಿ ಇರುತ್ತೆ, ಅದು ಇರುತ್ತೆ, ಅವರು ಇರ್ತಾರೆ, ಅವನು, ಅವಳು. ಸೊ ಇವಿಷ್ಟು ಇದ್ದೇ ಇರುತ್ತೆ. ಇವಿಲ್ದೇ ಯಾವುದು ಸೆಂಟೆನ್ಸ್ ಇರೋದಿಲ್ಲ. ನೋಡಿ, ಯಾವುದಾದ್ರೂ ಸೆಂಟೆನ್ಸ್ ಅಂದರೆ ನೀವು ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ಒಂದು ಕಂಪ್ಯೂಟರ್ ಬಗ್ಗೆ ಮಾತಾಡ್ತೀರಾ, ಫೋನ್ ಬಗ್ಗೆ ಮಾತಾಡ್ತೀರಾ. ಫೋನ್ ಅನ್ನೋದು ನಾವು ಅದು ಇದು ಆ ವಸ್ತು ಕ್ಯಾಟಗರಿಗೆ ಸೇರಿಸ್ತೀವಿ ಅಲ್ವಾ? ಮನುಷ್ಯ ವ್ಯಕ್ತಿ ಅಂತ ಹೇಳಿದಾಗ ಅವನು ಇವನು ಅಂತ ಹೇಳ್ತೀವಿ. ಇಲ್ಲ ಹೆಸರು ಬರುತ್ತಲ್ಲಿ, ಕಿರಣ್, ಅರುಣ್, ಸುರೇಶ್, ದೀಪಕ್, ಹೆಸರುಗಳು, ಕಾವ್ಯ, ಸೀಮಾ, ಹೆಸರುಗಳು ಬರುತ್ತೆ, ರೈಟ್? ಸೊ ಸೆಂಟೆನ್ಸ್ ನಾವು ಮಾಡ್ಬೇಕಂತ ಹೇಳಿದ್ರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಬೇಸಿಕ್ ಆಗಿ ನಾವು ತಗೊಳ್ಳೋದು. ಓಕೆ, ಆಮೇಲೆ ಆಮೇಲೆ ಸ್ವಲ್ಪ ಅದು ಯಾವ ಥರ ಚೇಂಜಸ್ ಆಗ್ತಾ ಹೋಗುತ್ತೆ ಯಾವುದು ಅಂತ ಹೇಳ್ತೀನಿ. ಬೇಸಿಕ್ ಆಗಿ ನಮಗೆ ಬೇಕಾಗಿರೋದು ನೋಡಿ, ಪ್ರೊನೌನ್ಸ್ ಅಂತ ಹೇಳ್ತೀವಿ. ಪ್ರೊನೌನ್ಸಲ್ಲಿ ಸಬ್ಜೆಕ್ಟಿವ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. ಸೊ ಈ ಪದಗಳನ್ನು ತಲೆ ಕೆಡಿಸ್ಕೋಬೇಡಿ, ಕನ್ನಡದಲ್ಲಿ ಏನಿದೆ ಅದನ್ನು ನೋಡಿ. ಇದು ಗ್ರಾಮ್ಯಾಟಿಕಲ್ ಆಗಿರುತ್ತೆ, ಅದು ಪ್ರೊನೌನ್ ಅದು ಇದೆಲ್ಲ ಇರುತ್ತೆ, ನೀವು ಅದನ್ನು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಆದರೆ ಸ್ವಲ್ಪ ನೆನಪಲ್ಲಿರಲಿ. I, you, we, they, he, she. I ಅಂದರೆ ನಾನು, ಯು ಅಂದರೆ ನೀನು ಅಥವಾ ನೀವು, ವಿ ಅಂದರೆ ನಾವು, ದೇ ಅಂದರೆ ಅವರು ಇವರು, ಹಿ ಅಂದರೆ ಅವನು ಇವನು, ಶಿ ಅಂದರೆ ಅವಳು ಇವಳು. 8 ಗಂಟೆ ಆಯ್ತಾ? Okay, will take a short break, ಆಮೇಲೆ ಕಂಟಿನ್ಯೂ. ಸೊ ಇದು ನೋಡಿ ತುಂಬ ಬೇಸಿಕ್ಕು, ಇದು ನಿಮಗೆ ಪ್ರತಿಯೊಬ್ಬರಿಗೂ ಕರೆಕ್ಟಾಗಿ ಗೊತ್ತಿರಬೇಕು. I, you, we, they, he, she. ಇಲ್ಲಿ ನೋಡಿ, it, this, that. It ಮತ್ತು ದಿಸ್ಸಿಗೆ ನಾವು ಅದು ಅಂತ ಹೇಳ್ತೀವಿ. ಇದು, ದಿಸ್ ಅಂದರೆ ಇದು, ದ್ಯಾಟ್ ಮತ್ತು it. So that ಅಂದರೆ ಅದು, ದಿಸ್ ಅಂದರೆ ಇದು, ಇಟ್ ಅಂದರೆ ಎರಡಕ್ಕೂ ಸೇರುತ್ತೆ. ಓಕೆ, it ಅನ್ನೋದಕ್ಕೆ ಸ್ಪೆಸಿಫಿಕ್ ಆಗಿ ಕನ್ನಡದಲ್ಲಿ ಇಟ್ ಅಂದರೆ ಇದೆ ಅಂತ ಹೇಳಲಿಕ್ಕಾಗೋದಿಲ್ಲ. ದಿಸ್ ಅಂದರೆ ಇದು, ದ್ಯಾಟ್ ಅಂದರೆ ಅದು. ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತು, ರೈಟ್? ಬಟ್ it ಅಂದ್ರೆ ಏನು? ಇಟ್ ಅಂದರೆ ಇಂಗ್ಲೀಷನ್ನ ತುಂಬ ಕಡೆ ಬಳಸ್ತೀವಿ, ಬಟ್ ಅದಕ್ಕೆ ಸ್ಪೆಸಿಫಿಕ್ ಆಗಿ ನಾವು ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಪದ ಕೊಡಲಿಕ್ಕಾಗೋದಿಲ್ಲ. ಉದಾಹರಣೆಗೆ ಟೈಮ್ ಎಷ್ಟಾಯಿತು ಅಂತ ನಾವು ಕೇಳ್ತೀವಿ. ನಾನು ಹೇಳ್ತೀನಿ it's 8:10. It's 8:10, which means it is 8:10. ಇದನ್ನು ಕನ್ನಡದಲ್ಲಿ ಹೇಳೋಕ್ಕಾಗತ್ತಾ? ಟೈಮ್ ಎಷ್ಟಾಯಿತು ಅಂತ ಕೇಳಿದಾಗ ನಾವು ಕನ್ನಡದಲ್ಲಿ ಏನು ಹೇಳ್ತೀವಿ? 8:10. ನಾವು ಅದನ್ನು ಸಮಯ 8:10 ಅಂತಲೂ ಹೇಳೋದಿಲ್ಲ, which means the time is 8:10. So the time ಅನ್ನೋದನ್ನು ನಾವು ಇಟ್ ಅಂತ ತಗೊಳ್ತೀವಿ. It is 8:10. So it ನಾವು ಕನ್ನಡದಲ್ಲಿ ಹೇಳೋದೇ ಇಲ್ವಲ್ಲ, ಹೇಳಲ್ಲ. ಬಟ್ ಇಂಗ್ಲೀಷಲ್ಲಿ ಅದು ಹಾಗೆ ಸೆಂಟೆನ್ಸ್. ಅದು ಆಮೇಲೆ ನೋಡೋಣ, ರೈಟ್? ಹಾಗಾಗಿ these ಅಂದರೆ ಇವು, ದೋಸ್ ಅಂದರೆ ಅವು. ಸೊ ಇವು ಅವು ಅನ್ನೋದು ಎಲ್ಲಿ ಬಳಸ್ತೀವಿ ಅಂತ ಎಲ್ರಿಗೂ ಗೊತ್ತಿದೆ ತಾನೇ ಕನ್ನಡದಲ್ಲಿ? ಯಾಕಂದ್ರೆ ನಾವು ಕನ್ನಡದಲ್ಲಿ ಇವು ಅವು ಅಂತ ಜಾಸ್ತಿ ಬಳಸೋದಿಲ್ಲ ಎಲ್ಲೋ, ರೈಟ್? ಇವು ಅಂದ್ರೇನು, ಅವು ಅಂದ್ರೇನು?
ಸರ್, ನಮ್ಮ ಹತ್ರ ಜಾಸ್ತಿ ಏನಾದ್ರು ಇತ್ತು ಅಂತಂದ್ರೆ ಅವನ್ನ ಇವು ಅಂತ ಹೇಳ್ತೀವಿ.
ಹಾಂ
ಬೇರೆ ಕಡೆ ಏನಾದ್ರು ಜಾಸ್ತಿ ಇತ್ತು ಅಂದ್ರೆ ಅವು ಅಂತ ಹೇಳ್ತೀವಿ.
ಹಾಂ, ಅಂದರೆ ಬಟ್ ಜಾಸ್ತಿ ನಾವು ಅದು ಇವು ಇವು. ಹ್ಞೂ
ಸಮೀಪದಲ್ಲಿರೋದಕ್ಕೆ ಇವು ಅಂತ ಅಂತೀವಿ ಸರ್, ದೂರದಲ್ಲಿರೋದಕ್ಕೆ ಅವು ಅಂತ ಅಂತೀವಿ.
ಹ್ಞೂ ಹಾಂ, ಅಷ್ಟೇ. ಅಂದರೆ ದೂರದಲ್ಲಿರುವಂಥದ್ದು ಯಾವುದು? ಒಂದಕ್ಕಿಂತ ಜಾಸ್ತಿ ಇರುವಂತಹ ವಸ್ತು ವಿಷಯ ಅಥವಾ ವಸ್ತು ವಿಷಯ, ದೂರದಲ್ಲಿರುವಂತಹ ವಸ್ತು ವಿಷಯಗಳಿಗೆ. ಈಗ ಏನು, ಅಲ್ಲಿರುವ ಪುಸ್ತಕಗಳು ಅವು ನನ್ನದಲ್ಲ, ಆ ಪುಸ್ತಕಗಳು ನನ್ನವಲ್ಲ, ಅಂದರೆ ಅವು ನನ್ನವಲ್ಲ, ಇವು ನನ್ನವು, ರೈಟ್? ಈ ಥರದ್ದು. These are my books, those are not my books. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಆ ಥರ. ಓಕೆ, ಅಲ್ಲಿ ಅದು ಸೆಂಟೆನ್ಸ್ ಎಲ್ಲ ಆಮೇಲೆ ನೋಡೋಣ ಹೆಂಗೆ ಬರುತ್ತೆ ಅಂತ. ಬೇಸಿಕ್ ಆಗಿ ನಿಮಗೆ ಇದು ಎಲ್ಲರೂ ಬಾಯ್ಪಾಠ ಮಾಡಬೇಕು. ಇದನ್ನು ಬಾಯ್ಪಾಠ ಮಾಡಲಿಕ್ಕೆ ನಿಮಗೆ ಒಂದು ದಿನ ಅಷ್ಟೇ. ಈ ನಾಳೆ ಇದು ಎಲ್ರಿಗೂ ಗೊತ್ತಿಲ್ಲದೆ ಇರಬಾರ್ದು. ಸರ್ they ಅಂದ್ರೆ ಗೊತ್ತಿಲ್ಲ, ಯು ಅಂದರೆ ಹೇಗೆ, ಮೀ ಅಂದ್ರೆ ಅಲ್ಲ ಏನದೆ, ಹಿ ಅಂದ್ರೆ ಏನು, ಶಿ ಅಂದ್ರೆ ಏನು. ಓಕೆ, ಸೊ ಇವತ್ತೇ ಇದನ್ನು ಬಾಯ್ಪಾಠ ಮಾಡ್ಕೊಳ್ಳಿ. ರೈಟ್, ಯಾಕೆಂದರೆ ನೆಕ್ಸ್ಟು ಅದೇ ಸೆಂಟೆನ್ಸಲ್ಲಿ ಪ್ರತಿ ಸೆಂಟೆನ್ಸಲ್ಲಿ ಅದೇ ಬರೋದು. ನೆಕ್ಸ್ಟ್ ನಮಗೆ ಬೇಕಾಗೋದು ನೋಡಿ, Sentence structure. Okay, sentence structure. Sentence structure ಅಂದರೆ ಬೇಸಿಕ್ ಆಗಿ ಸಿಂಪಲ್ ಆಗಿ ನಾವು ತಗೊಳ್ಳೋದಾದರೆ ಸೆಂಟೆನ್ಸಲ್ಲಿ ಏನೇನಿರುತ್ತೆ ಸಾಮಾನ್ಯವಾಗಿ ನಾನು ಹೇಳಿದ್ನಲ್ಲ, ನಾನು ಮತ್ತು ನಾನು ಮಾಡುವಂಥ ವಿಷಯ ಅಥವಾ ನಾನು ಮಾಡುವ ಕ್ರಿಯೆ, ನಾನು ಏನು. ಆದರೂ ಪದಗಳ ಜೋಡಣೆ ಇದೆಯಲ್ವಾ, ಕನ್ನಡಕ್ಕೂ ಇಂಗ್ಲೀಷಿಗೂ ಬಹಳ ವ್ಯತ್ಯಾಸ ಇದೆ. ಸೆಂಟೆನ್ಸ್ ಸ್ಟ್ರಕ್ಚರಲ್ಲಿ ನಮಗೆ ವರ್ಡ್ ಆರ್ಡರ್, ವರ್ಡ್ ಆರ್ಡರ್ ಅಂದರೆ ಪದಕ್ರಮ, ಪದವನ್ನು ಜೋಡಿಸುವಂತಹ ಕ್ರಮ, ಇದೇ ನಮಗೆ ಮೇನಾಗಿ ಬೇಕಾಗಿರೋದು. ಓಕೆ, ಸೊ let's see. ಈಗ ನೋಡಿ, ಕನ್ನಡದಲ್ಲಿ ನಾನು ಆ್ಯಪಲ್ ತಿಂತೀನಿ, ಇದೊಂದು ಸೆಂಟೆನ್ಸ್ ಸರಿ ಇದೆಯಲ್ವಾ? ನಾನು ಸೇಬು ಹಣ್ಣನ್ನು ತಿನ್ನುತ್ತೇನೆ. ಈಗ ನಾವು ಜನರಲ್ ಆಗಿ ಮಾತಾಡೋದು, ನಾವು ಕ್ಯಾಶುವಲ್ ಆಗಿ I mean ಆಡು ಭಾಷೆಯಲ್ಲಿ ಹೆಂಗೆ ಮಾತಾಡ್ತೀವಿ ಅದೇ ಥರ ನಾವು ಸೆಂಟೆನ್ಸನ್ನು ತಗೋಬೇಕು. ಕನ್ನಡದಲ್ಲಿ ನಾವು ಗ್ರಾಂಥಿಕ ಭಾಷೆ ಬರವಣಿಗೆಯಲ್ಲಿರುವಂಥದ್ದು ತೊಗೊಂಡ್ರೆ ಸ್ವಲ್ಪ ನಮಗೆ ಸ್ಪೋಕನ್ ಕಷ್ಟ ಆಗುತ್ತೆ. ಓಕೆ, ನಾನು ಸೇಬು ಹಣ್ಣನ್ನು ತಿನ್ನುತ್ತೇನೆ ಅಂತ ಬೇಡ, ನಾನು ಆ್ಯಪಲ್ ತಿಂತೀನಿ ಅಷ್ಟೇ. ಓಕೆ, ಸೊ ಇಂಗ್ಲೀಷ್ ಪದ ಯಾವ್ದು ಬಳಸ್ತೀರಾ ಅದನ್ನು ಕಾಮನ್ ಆಗಿ ಬಳಸಿ. ನಾನು ಮೊಬೈಲ್ ಯೂಸ್ ಮಾಡ್ತೀನಿ, ನಾನು ಮೊಬೈಲ್ ಯೂಸ್ ಮಾಡ್ತೀನಿ, ನಾನು ದೂರವಾಣಿಯನ್ನು ಬಳಸುತ್ತೇನೆ ಅಂತ ಹೇಳಬಾರ್ದು. ಅದು ಕನ್ನಡದಲ್ಲಿ ಸೆಂಟೆನ್ಸ್ ಇದ್ರೂ ಸಹ. ಓಕೆ, ಸೊ ಆ ಥರ ನಾವು ಬಳಸೋದು ತಪ್ಪು. ಆವಾಗ ನಮಗೆ ಪ್ರಾಬ್ಲಮ್ ಆಗುತ್ತೆ ಇಂಗ್ಲೀಷು, ನಿಮಗೆ SPOKEN ENGLISH ಪ್ರಾಬ್ಲಮ್ ಆಗುತ್ತೆ. ಓಕೆ, ಸೊ ಹಾಗೆ ನಾವು ಆಡು ಭಾಷೆಯಲ್ಲೇ ಹೆಂಗೆ ಯೂಸ್ ಮಾಡ್ತೀವಿ ಹಾಗೆ ನೀವು ಮನೇಲಿ ಹೆಂಗೆ ಯೂಸ್ ಮಾಡ್ತೀರಾ? ಓಕೆ, ಕಾಮನ್ ಆಗಿ ನಾವು ಹಿಂಗೆ, ನಾವಿಲ್ಲಿ ನಾನು ಹಿಂಗೆ ಮಾತಾಡ್ತೀನಿ, ನಾನು ಆ್ಯಪಲ್ ತಿಂತೀನಿ ಅಂತ ಹೇಳ್ತೀನಿ. ಈಗ ನೀವು ಸುಮಾರು ಜನ ನಾರ್ತ್ ಕರ್ನಾಟಕದಲ್ಲಿದ್ದೀರಾ, ಬೀದರ್, ಗುಲ್ಬರ್ಗ, ರಾಯಚೂರು, ಬಾಗಲಕೋಟೆ, ಚಿತ್ರದುರ್ಗ, ಅಥವಾ ನೀವು ಹೆಂಗೆ ಹೇಳ್ತೀರಾ ಮನೇಲಿ ಹಾಗೆ ಹೇಳಿ. ಈಗ ತುಂಬ ಜನ ಇದೆ, ನಾನು ಆ್ಯಪಲು ತಿನ್ನಕತ್ತೀನಿ ಅಥವಾ ಹೆಂಗೆ ಹೇಳ್ತೀರಾ? ಬೇರೆ ಬೇರೆ.
ಅಷ್ಟೇ ಸರ್, ತಿನ್ನಕತ್ತೀನಿ.
ಹೌದು, ತಿನ್ನಕತ್ತೀನಿ. ಇನ್ನೊಂದು ತಿನ್ನಕತ್ತೀನಿ ಅಂದರೆ ಈಗ ತಿಂತಾ ಇದ್ದೀನಿ ಅಂತಲ್ವಾ?
ಹಾಂ.
ಹಾಂ, ಅಲ್ಲ, ಸಾಮಾನ್ಯವಾಗಿ
ನಾನು ಆಪಲ್ ತಿಂತೀನಿ ಅಂತ.
ತಿಂತೀನಿ
ಪ್ರೆಸೆಂಟ್.
ಪ್ರೆಸೆಂಟ್ ಹಂಗಲ್ಲ. ಸೊ ಪ್ರೆಸೆಂಟ್ ಅಂದರೆ, ಪ್ರೆಸೆಂಟ್ ಅನ್ನೋದನ್ನು ನಾವು ಡಿಫೈನ್ ಮಾಡೋದು, ಪ್ರೆಸೆಂಟ್ ಅಂದರೆ ಏನು ಅಂತ. ಈಗ ನಾನು ಆ್ಯಪಲ್ ತಿಂತೀನಿ ಅನ್ನೋದು ಪ್ರೆಸೆಂಟೇ, ನಾನು ಆ್ಯಪಲ್ ತಿಂತಾ ಇದ್ದೀನಿ ಅನ್ನೋದು ಪ್ರೆಸೆಂಟೇ. ಓಕೆ, ಸೊ ಅದು ಬೇರೆ, ಅದು ನೋಡೋಣ. ಈಗ ನಾನು ಆ್ಯಪಲ್ ತಿಂತೀನಿ. ಸೊ ನೀವು, ನಾನು ಯಾವುದೇ ಕನ್ನಡ ನೋಡಿ, ಕನ್ನಡ ಸೆಂಟೆನ್ಸ್, ನಾನು ಯಾವುದೇ ಸೆಂಟೆನ್ಸನ್ನು ಬರೆದ್ರು ಅಥವಾ ನಾವು ಡಿಸ್ಪ್ಲೇ ಮಾಡಿದ್ರು, ನೀವು ಮನೇಲಿ ಹೆಂಗೆ ಮಾತಾಡ್ತೀರಾ, ನಿಮ್ಮ ಫ್ರೆಂಡ್ಸ್ ಹತ್ರ ಹೆಂಗೆ ಮಾತಾಡ್ತೀರಾ, ಆ ಸೆಂಟೆನ್ಸನ್ನೇ ನೀವು ತಗೋಬೇಕಿಲ್ಲಿ. ನಾನು ಸ್ವಲ್ಪ
ಮನೆಗೆ ನೀ ಎಲ್ಲಿದೆ?
ಯಾರೋ ಏನೋ ಕೇಳಿದ್ರು, ಮ್ಯೂಟ್ ಮಾಡಿ ಮಾತಾಡಿ ಯಾರು.
ಸರ್, ಮ್ಯೂಟ್ ಮಾಡಿ ಮಾತಾಡಕ್ಕೆ ಹೇಳಿ ಸರ್.
ಓಕೆ, ಹಾಂ, ಯಾರದು?
ಎಲ್ಲಿ ನೀ ಎಲ್ಲಿದೆ?
ಅಂಬರೀಷ್. ಅಂಬರೀಷ್ ಯಾರು ನನ್ನ ಹತ್ರ ಮಾತಾಡ್ತಿದ್ದೀರಾ? ಅಂಬರೀಷ್ ಮ್ಯೂಟ್ ಮಾಡ್ಕೊಳ್ಳಿ.
ಆಯ್ತು, ವಿಜಯನಗರ ಬಾ ನೀನು.
ಅಂಬರೀಷ್ ಮ್ಯೂಟ್ ಮಾಡ್ಕೊಳ್ಳಿ ನೀವು.
ಸಾರಿ ಸಾರಿ ಸಾರಿ.
ಯಾರು ಯಾರು ಅಂತ ಗೊತ್ತಾಗ್ತಿಲ್ಲ. ಓಕೆ, ಎನಿವೆ, ಸೊ ಈಗ ಸಿಂಪಲ್ ಸೆಂಟೆನ್ಸ್, ನಾನು ಆ್ಯಪಲ್ ತಿಂತೀನಿ, ಇದನ್ನು ಓಕೆ let's see. ಆಮೇಲೆ ಈ ಸೆಂಟೆನ್ಸನ್ನು ನಾವು ಯಾವ್ಯಾವ ಥರ ಮಾಡ್ಬೋದು ನೋಡಿ. ನಾನು ತಿಂತೀನಿ ಆ್ಯಪಲ್ನ, ಆ್ಯಪಲ್ ತಿಂತೀನಿ ನಾನು, ಆ್ಯಪಲ್ ನಾನು ತಿಂತೀನಿ, ತಿಂತೀನಿ ಆ್ಯಪಲ್ ನಾನು, ಅಥವಾ ಆ್ಯಪಲ್ನ ನಾನು ತಿಂತೀನಿ, ಆ್ಯಪಲ್ ನಾನು, ರೈಟ್? ತಿಂತೀನಿ ನಾನು ಆ್ಯಪಲ್ನ, ತಿಂತೀನಿ ನಾನು ಆ್ಯಪಲ್ನ, ರಿಪೀಟ್ ಆಯಿತಾ? ತಿಂತೀನಿ ಆ್ಯಪಲ್ನ. ಹಾಂ, ಓಕೆ. ಸೊ ಇದನ್ನು ಮೂರು ಪದ ಇದೆ, ಮೂರು ಪದ ನಾವು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹಾಕಿದ್ರು ಎಷ್ಟಾಯಿತು? 3 3 6, 6 ಸೆಂಟೆನ್ಸ್ ಮಾಡಿದಾಗಲೂ ಇದರಲ್ಲಿ ನಿಮಗೆ ಮೀನಿಂಗ್ ತುಂಬ ಏನು ಚೇಂಜ್ ಆಗೋದಿಲ್ಲ ಅಲ್ವಾ? ತುಂಬ ಚೇಂಜ್ ಆಗುತ್ತಾ? ಇಲ್ಲ. ಬಟ್ ಅದು ವ್ಯಾಕರಣಬದ್ಧವಾಗಿ ಇಲ್ಲದೇ ಇರ್ಬೋದು, ಬಟ್ ಅರ್ಥ ಆಗುತ್ತೆ. ತಿಂತೀನಿ ನಾನು ಆ್ಯಪಲ್ನ ಅಂತ ಹೇಳಿದ್ರು ಒಂದೇನೆ, ತಿಂತೀನಿ ಆ್ಯಪಲ್ ನಾನು ಅಥವಾ ಆ್ಯಪಲ್, ಇವೆಲ್ಲ ಒಂದೇನೆ.
ಸರಿಯಾಗಿರೋ ಸೆಂಟೆನ್ಸ್ ಯಾವುದು? ನಾನು ಆ್ಯಪಲ್ ತಿಂತೀನಿ ಅನ್ನೋದು ವ್ಯಾಕರಣಬದ್ಧವಾಗಿ ಸರಿಯಾಗಿರುವಂಥದ್ದು. ಆದರೆ ಇವೆಲ್ಲ ತಪ್ಪು ಅಂತ ಹೇಳೋಕ್ಕಾಗುತ್ತಾ? ಇಲ್ಲ. ಆದರೆ ಇಂಗ್ಲೀಷಲ್ಲಿ ನಾವು ಇದನ್ನೇ ನೋಡಿ, ನಾನು ಅನ್ನೋದಕ್ಕೆ ಏನು? ಐ ಅಲ್ವಾ? ಸೊ ನಾನು ಅನ್ನೋದಕ್ಕೆ I, apple ಅನ್ನೋದಕ್ಕೆ ಆಬ್ವಿಯಸ್ಲಿ ಆ್ಯಪಲ್, ತಿಂತೀನಿ ಅನ್ನೋದಕ್ಕೆ